ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Nandini Gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಫೈನಲಿ ನೀವು ಕೇಳ್ತಾ ಇರುವಂತಹ ಒಂದು ಸ್ಟ್ಯಾಂಡ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವತ್ತು ಇವಾಗ ತಾನೇ, ಅಂದರೆ ಸಂಡೇ ಮೆಟೀರಿಯಲ್ಸ್ ಎಲ್ಲ ಬಂತು. ಮಹಿ ನಾನು ಇಬ್ಬರು ಸೇರಿಕೊಂಡು ಮೆಟೀರಿಯಲ್ಸ್ ಎಲ್ಲ ಓಪನ್ ಮಾಡ್ತಾಯಿದ್ವಿ. ಇವಾಗ ಕುತೂಹಲ, ನಿಮಗಿನ್ನ ಹೆಚ್ಚಿಗೆ ಕುತೂಹಲ ನನಗಿದೆ, ಈ ಸ್ಟ್ಯಾಂಡ್ ಯಾವ ರೀತಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿದೆಯಾ ಅಥವಾ ಕಂಫರ್ಟಬಲ್ ಇದೆಯಾ ಇಲ್ವಾ ಅನ್ನೋದೊಂದು ಒಂದಷ್ಟು ನಿಮಗೆ ಯಾವ ರೀತಿ ಡೌಟ್ಸ್ಗಳಿದ್ದಾವೆ, ಸೇಮ್ ನನಗೂ ಅದೇ ರೀತಿ ಡೌಟ್ಸ್ ಇದೆ. ಹಾಗಾಗಿ ಸ್ವಲ್ಪನೇ ತರಿಸಿದ್ದೀನಿ, ನೋಡ್ಕೊಂಡು ತರ್ಸೋಣ ಅಂತ ಹೇಳ್ಬಿಟ್ಟು. ಅಂದರೆ ಅಲ್ಗಾಡುತ್ತಾ ಏನು, ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತಾ ಅನ್ನೋ ಒಂದು ಕುತೂಹಲ ಜಾಸ್ತಿ ನನಗಿದೆ. ಹಾಗಾಗಿ ಇಲ್ಲಿ ಸೆಟ್ ಮಾಡೋಣ, ನೋಡೋಣ, ನಾನು ಕೂಡ ವರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಕೇಳ್ತಾನೆ ಇದ್ರಿ, ಕುತ್ಕೊಂಡು ಚೇರ್ ಮೇಲೆ ಅಥವಾ ಹಾಸಿಗೆ ಮೇಲೆ ಕುತ್ಕೊಂಡು ಮಾಡುವಂತಹ ಒಂದು ಸ್ಟ್ಯಾಂಡ್ ಬಂದಿದೆಯಂತೆ, ನೀವ್ಯಾಕೆ ತರಿಸಿಲ್ಲ, ಇನ್ನೂ ತರಿಸಿ ತರಿಸಿ ಅಂತ ಹೇಳ್ಬಿಟ್ಟು ಫೈನಲಿ ತರಿಸಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಒಂದಷ್ಟು ಜನ ಪಾಪ ಕೇಳಿದ್ರಿ ನನಗೆ, ಬಟ್ ಆ ನಂಬರ್ಗಳು ಮರ್ತೋಗ್ಬಿಟ್ಟಿದೆ ಯಾರು ಕೇಳಿದ್ರಿ ಅಂತ. ಯೂಟ್ಯೂಬಲ್ಲಿ ನೋಡ್ಕೊಂಡು ನೀವು ನಂಗೆ ಫೋನ್ ಮಾಡಬೇಕು, ಓಕೆನಾ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ತ್ರಿಭುಜಾಕಾರದಲ್ಲಿ ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಓಕೆನಾ. ಅದನ್ನ ಕೆಳಗಡೆ ಇಟ್ಬಿಟ್ಟು ನಾನು ಎರಡು ಕಂಬಿನ ಕೊಟ್ಟಿರ್ತಾರೆ, ಅಲ್ಲಿ ಜಾಯಿಂಟ್ ಮಾಡಿ ಸೆಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಫಿಟ್ ಮಾಡ್ತಾ ಇದ್ದೀನಿ, ಓಕೆನಾ. ಈ ರೀತಿ ಆ ಕಡೆ ಈ ಕಡೆ ಸ್ಕ್ರೂನ ಕೊಟ್ಟಿರ್ತಾರೆ, ನಾವು ಟೈಟ್ ಮಾಡ್ಕೋಬೋದು. ಜಸ್ಟ್ ಎರಡು ಕಂಬಿ ಇರುತ್ತೆ ಇದಕ್ಕೆ, ಒಂದು ತ್ರಿಭುಜಾಕಾರದಲ್ಲಿರುವಂತಹ ಒಂದು ಸ್ಟ್ಯಾಂಡ್ ಇರುತ್ತೆ, ಅದನ್ನ ಕೆಳಗಡೆ ಇಟ್ಟು ಅದಕ್ಕೆ ಈ ರೀತಿ ಎರಡು ಕಂಬಿನ ನಾವು ಸೆಟ್ ಮಾಡುವಂಥದ್ದು. ಇಲ್ಲಿ ಒಳಗಡೆ ಹಾಕ್ತಾ ಇದ್ದೀನಲ್ಲ ರಾಡ್, ಅದು ಬಂದ್ಬಿಟ್ಟು ನಾವು ಹೈಟ್ನ ಸೆಟ್ ಮಾಡ್ಕೊಳ್ಳೋದಕ್ಕೆ ಇರೋದು, ಓಕೆನಾ. ನಾವು ಅದನ್ನು ರಾಡ್ನ ಹೊರಗಡೆ ಎಳೆದು ಸ್ಕ್ರೂ ಇರುತ್ತಲ್ಲ, ಅದನ್ನ ಟೈಟ್ ಮಾಡಿದ್ವಿ ಅಂತಂದರೆ ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟು ಕೂತ್ಕೊಳ್ಳುತ್ತೆ. ಇಲ್ಲಿ ಮಹಿ ಕೂಡ ಸೆಟ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಏನೋ ಒಂಥರ ಕುತೂಹಲ, ಅವ್ರಿಗೆ ಇದ್ರ ಬಗ್ಗೆ ಐಡಿಯಾಸೇ ಇಲ್ಲ, ಬಟ್ ಕುತೂಹಲ, ಅವ್ರು ಸೆಟ್ ಮಾಡ್ತಾ ಇದ್ದಾರೆ ಅವ್ರ ಪಾಡ್ಗೆ ಅವರು ಪಾಪ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಬಾಕ್ಸ್ ಅಲ್ಲಿ ಏನೇ ಒಂದು ಸ್ಟ್ಯಾಂಡ್ ಏನಿದೆ ಅದನ್ನು ಎತ್ಕೊಂಡು ಇಲ್ಲಿ ಸ್ಕ್ರೂ ಕೊಟ್ಟಿರ್ತಾರೆ, ಟೈಟ್ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಎರಡೂ ಕಡೆ ನಾವು ಸ್ಕ್ರೂನ ಟೈಟ್ ಮಾಡಬೇಕಾಗುತ್ತೆ. ನಾವು ಸ್ಕ್ರೂನ ಎಲ್ಲ ಸೆಟ್ ಆದಮೇಲೆ ನೀವು ಬಟ್ಟೆ ಎಲ್ಲ ಸೆಟ್ ಮಾಡಿಕೊಂಡು ನಿಮ್ಗೆ ಹೈಟ್ ಎಷ್ಟು ಬೇಕು ಅಷ್ಟು ಹೈಟ್ನ ಸೆಟ್ ಮಾಡ್ಕೊಂಡು ಆದಮೇಲೆ ಕಡಿನ ಪ್ಲೇಯರ್ ತೊಗೊಂಡು ನೀವು ಟೈಟ್ ಮಾಡಿಬಿಟ್ರಿ ಅಂತಂದರೆ ಅದು ಅಲ್ಗಾಡೋದಿಲ್ಲ. ನೀವು ಲೂಸಾಗಿ ಟೈಟ್ ಮಾಡಿದ್ರಿ ಅಂತಂದರೆ, ಸುಮ್ಮನೆ ನಾರ್ಮಲಾಗಿ ಟೈಟ್ ಮಾಡಿಬಿಟ್ರಿ ಅಂದರೆ ಅದೇನಾಗುತ್ತೆ, ಸೊ ಆ ರೀತಿ ಅಲ್ಗಾಡ್ತಾ ಇರುತ್ತೆ. ಇವಾಗ ಅಬ್ಸರ್ವ್ ಮಾಡಿ, ಅಲ್ಗಾಡ್ತಾ ಇರುತ್ತೆ. ನೀವೇನು ಮಾಡಬೇಕು, ನೀವು ಸೆಟ್ ಮೊದಲು ಹೈಟ್ ಎಷ್ಟು ಬೇಕು, ಚೇರ್ ಯಾವ ಚೇರ್ ಮೇಲೆ ಕುತ್ಕೊಂಡು ವರ್ಕ್ ಮಾಡ್ತೀರಾ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಹೈಟ್ ಕಂಫರ್ಟಬಲ್ ಇದೆಯಾ ಅದನ್ನ ಸೆಲೆಕ್ಟ್ ಕರೆಕ್ಟಾಗಿ ಕೂರಿಸ್ಕೊಂಡು ನೀವು ಒಂದು ಕಡಿನ ಪ್ಲೇಯರ್ ತೊಗೊಂಡು ಪೂರ್ತಿ ಟೈಟ್ ಮಾಡಿಬಿಡಿ. ಇಲ್ಲ ನಿಮ್ಮ ಮನೇಲಿ ಯಾರು ಜೆಂಟ್ಸ್ ಇರ್ತಾರಲ್ಲ ಅವ್ರ ಕಡೆ ಟೈಟ್ ಮಾಡಿಸ್ಬಿಡಿ, ಯಾವಾಗ ಅಲ್ಗಾಡೋದಿಲ್ಲ ಗೈಸ್, ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಮತ್ತು ಬಿಚ್ಚೋದಿಕ್ಕೆ ಪದೇ ಪದೇ ಹೋಗ್ಬಿಡಿ, ಅದು ಅಷ್ಟೇ ಇರಲಿ, ನೀಟಾಗಿ ನಾವು ಆರಾಮಾಗಿ ವರ್ಕ್ನ ಮಾಡ್ಬೋದು. ಜಸ್ಟ್ ಬಟ್ಟೆ ತೆಗೀರಿ, ಬಟ್ಟೆ ಹಾಕೊಳ್ಳಿ, ಈ ರೀತಿ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕಟಿಂಗ್ ಪ್ಲೇಯರ್ ತೊಗೊಂಡು ಟೈಟ್ ಮಾಡ್ತಾಯಿದ್ದೀನಿ. ನಾನು ಸುಮ್ಮನೆ ನಾರ್ಮಲಾಗಿ ಟೈಟ್ ಮಾಡಿದ್ದೀನಿ, ತುಂಬ ಟೈಟ್ ಮಾಡೋದಕ್ಕೆ ಹೋಗಿಲ್ಲ. ಓಕೆ, ಫೈನಲಿ ನೋಡ್ತಾ ಇದ್ದೀರಲ್ಲ, ಬಂದಿದೆ ಸ್ಟ್ಯಾಂಡ್. ನನಗೂ ಬಟ್ಟೆ ಹಾಕ್ಬಿಟ್ಟು ವರ್ಕ್ ಮಾಡಬೇಕು, ಒಂದು ವರ್ಕ್ ಮಾಡಿದಾಗೇ ನಮಗೂ ಸಮಾಧಾನ. ಇವಾಗ ಅಲ್ಗಾಡ್ತಾ ಇರುತ್ತಲ್ವ, ಆ ರೀತಿ ಟೈಟ್ ಮಾಡಲಿಲ್ಲ ಅಂದರೆ ಆ ರೀತಿ ಅಲ್ಗಾಡುತ್ತೆ. ನನಗೂ ತುಂಬ ಡೌಟ್ ಇತ್ತು, ಅಲ್ಗಾಡುತ್ತಲ್ವ ಅದು, ಹಿಂದೆ ಮುಂದೆ ಹೊರ್ಟೋಗ್ಬಿಡುತ್ತಲ್ವ, ಮತ್ತು ಯಾವ ರೀತಿ ವರ್ಕ್ ಮಾಡೋದು, ಅದು ಕರೆಕ್ಟಾಗಿ ಟೈಟಾಗಿ ಕುತ್ಕೊಳ್ಳುತ್ತಾ ಅನ್ನೋ ಡೌಟ್ಸ್ ತುಂಬ ಇತ್ತು ನನಗೆ. ಬಟ್ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಲ್ಗಾಡ್ತಾ ಇದೆ, ಅಂದರೆ ಹಿಂದೆ ಮುಂದೆ ಬ್ಯಾಲೆನ್ಸ್ ಹಂಗೆ ತಪ್ತಾ ಇದೆ. ಬಟ್ ನಾವು ಸ್ಕ್ರೂ ಡ್ರೈವರ್ದು ಕಡಿಮೆ ಪ್ಲೇಯರ್ ತೊಗೊಂಡು ಟೈಟ್ ಮಾಡಿದ್ವಿ ಅಂತಂದರೆ ಟೈಟಾಗಿ ಕೂತ್ಕೊಳ್ಳುತ್ತೆ ಗೈಸ್. ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಸ್ವಲ್ಪ ಹೈಟ್ಗೆ ಸೆಟ್ ಮಾಡ್ಕೋತಾ ಇದ್ದೀನಿ ನಾನು.
ನಿಮ್ಗೆ ಅದೇ ಅಲ್ಲಿ ನೋಡ್ರಿ, ಇವಾಗ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಈ ರೀತಿ ಸ್ಕ್ರೂ ಏನು ಕೊಟ್ಟಿರ್ತಾನೆ, ಬ್ಲ್ಯಾಕ್ ಸ್ಕ್ರೂ ಏನು ಕೊಟ್ಟಿರ್ತಾನೆ, ಅದನ್ನ ಸ್ವಲ್ಪ ಲೂಸ್ ಮಾಡಿದ್ರಿ ಅಂತಂದರೆ ನಿಮ್ಗೆ ಎಷ್ಟಕ್ಕೆ ಬೇಕಷ್ಟು ಹೈಟ್ಗೆ ಸೆಟ್ ಮಾಡಿಬಿಟ್ಟು ಈ ರೀತಿ ಟೈಟ್ ಮಾಡಬೇಕು. ಮತ್ತು ಇಲ್ಲಿ ಬಾಗ್ ಅಂತಲ್ವಾ, ಅದೇ ಮೇಯ್ನ್ ಎಲ್ರಿಗೂ ಡೌಟ್ ಬರೋದು. ಈ ರೀತಿ ಬಾಗ್ ಬಿಡುತ್ತಲ್ಲ, ವರ್ಕ್ ಮಾಡಬೇಕಾ, ಕರೆಕ್ಟಾಗಿ ಕುತ್ಕೊಳ್ಳುತ್ತಾ, ಅದು ಕುತ್ಕೊಳ್ಳಲ್ವೋ, ಬಾಗ್ ಬಿಡುತ್ತಾ ಅನ್ನೋದು ತುಂಬ ಡೌಟ್ ಇದೆ. ನನಗೆ ಮೇಯ್ನ್ ಡೌಟ್ ಇತ್ತು ಅದು ಬಾಗ್ ಬಿಡುತ್ತೇನೋ ಅಂತ. ಬಟ್ ಅದೇ ನಾವು ಸ್ಕ್ರೂ ಡ್ರೈವರಲ್ಲಿ ಇದು ಒಂದು ಟೈಟ್ ಮಾಡಿದ್ವಿ ಅಂತಂದರೆ ಸ್ಕ್ರೂಗಳನ್ನ ಅದು ಬಾಗೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ ಗೈಸ್. ಓಕೆ, ಫೈನಲಿ ಇಲ್ಲಿ ಮಹಿ ಅವರು ಕೂಡ ಎಲ್ಲ ಸೆಟ್ ಮಾಡ್ತಾಯಿದ್ದಾರೆ. ಇದ್ರ ಜೊತೆ ರೌಂಡು ಸ್ಟ್ಯಾಂಡ್ ಕೂಡ ಸಿಗ್ತಾ ಇದೆ ನಿಮಗೆ. ಸ್ಕ್ವೇರ್ ಸ್ಟ್ಯಾಂಡು ಹಾಗೆ ರೌಂಡ್ ಸ್ಟ್ಯಾಂಡ್ ಎರಡೂ ಕೂಡ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ. ಫೈನಲಿ ಮಹಿ ಹಂಗೋ ಹಿಂಗೋ ಸೆಟ್ ಮಾಡಿ ತಂದಿಟ್ರಪ್ಪ. ಓಕೆ, ನಾನು ಇವಾಗ ಬಟ್ಟೆ ಕೂಡ ಹಾಕ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಒಂದು stand, round stand, box stand, ಹಾಗೆ 24 ಕ್ಲಿಪ್ಪು ಇದಿಷ್ಟು ಬರುತ್ತೆ. ಓಕೆನಾ? ಹಾಗೆ ನಾನು ಬಟ್ಟೆ ಹಾಕ್ಬಿಟ್ಟು ಇವಾಗ ಇಲ್ಲಿ ನೀಟಾಗಿ ಸುತ್ತ ಕ್ಲಿಪ್ನ ಹಾಕ್ತಾಯಿದ್ದೀನಿ. ನನಗೆ ಕುತೂಹಲ ಜಾಸ್ತಿ ಇದೆ, ಅದಕ್ಕೆ ಬಟ್ಟೆನೂ ಹಾಕ್ಬಿಟ್ಟು ಕ್ಲಿಪ್ಪು ಹಾಕ್ಬಿಟ್ಟೆ. ವರ್ಕ್ ಮಾಡಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಕೆಲವ್ರಿಗೆ ನಾನು ಕೆಳಗಡೆನೇ ಕುತ್ಕೊಂಡು ಮಾಡ್ತೀನಪ್ಪ ಅಂತ ಅನ್ನೋರಿಗೆ ಕೆಳಗಡೆ ಕುತ್ಕೊಂಡು ಮಾಡೋದಕ್ಕೂ ಕೂಡ ಬಾಕ್ಸ್ ಸಿಗ್ತಾ ಇದೆ ನಮ್ಮ ಹತ್ರ. ಹಾಗೆ ಇಲ್ಲ ನನಗೆ ಮಂಡಿ ನೋವು ಬರುತ್ತೆ, ನಂಗೆ ಸೊಂಟ ನೋವು ಬರುತ್ತೆ, ಮೇಲ್ಗಡೆ ಚೇರ್ ಮೇಲೆ ಕುತ್ಕೊಂಡೇ ಮಾಡಬೇಕು, ನಾನು ಕೆಳಗಡೆ ಕೂರೋದಕ್ಕಾಗಲ್ಲ ಅನ್ನೋರು ಈ ರೀತಿ ಸ್ಟ್ಯಾಂಡನ್ನ ಕೂಡ ತಗೋಬೋದು ಆರಾಮಾಗಿ. ಎರಡರಲ್ಲೂ ಏನು ವ್ಯತ್ಯಾಸ ಅಂದರೆ ಏನು ವ್ಯತ್ಯಾಸ ಇಲ್ಲ. ನನಗೇನೋ ಎರಡರಲ್ಲೂ ಏನು ವ್ಯತ್ಯಾಸ ಕಾಣಿಸ್ಲಿಲ್ಲ. ಅದು ಚೇರ್ ಮೇಲೆ ಕುತ್ಕೊಂಡು ಮಾಡೋದು, ಇದು ಕೆಳಗಡೆ ಕುತ್ಕೊಂಡು ಮಾಡೋದು ಅಷ್ಟೇನೆ, ಏನಂತದ್ದು ಏನಿಲ್ಲ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಸೆಟ್ ಮಾಡಿದ್ದೀನಿ. ಸೆಟ್ ಮಾಡ್ಕೊಂಡು ಇವಾಗ ನಾನು ಇಲ್ಲಿ ಅಲ್ಗಾಡ್ತಾ ಇದೆಯಲ್ಲ, ಆ ರೀಸನ್ಗೆ ಕೆಳಗಡೆ ಸೆಟ್ ಮಾಡಬೇಕು.
ಹ್ಞೂ.
ನೋಡಿ ಇವಾಗ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಇಟ್ಟರೆ 18 ಇಂಚ್ ಬರ್ತಾ ಇದೆ. ನೀವೆಲ್ಲ ಕೇಳ್ತಾನೆ ಇರ್ತೀರಾ ಸೈಜ್ ಹೇಳಿ ಹೇಳಿ ಕರೆಕ್ಟಾಗಿ ಅಂತ ಹೇಳ್ಬಿಟ್ಟು, ಹಾಗಾಗಿ ವಿಡಿಯೋದಲ್ಲೇ ತಿಳಿಸ್ಕೊಟ್ಬಿಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗೀಗೆ ಅಂದರೆ ಉದ್ದುದ್ದ ಏನು ನೋಡ್ತಾ ಇದ್ದೀರಾ, ಇದು ಬಂದು 18 ಇಂಚ್ ಇದೆ. ಓಕೆನಾ? 18 ಇಂಚ್ ಇದೆ. ಈ ರೀತಿ ನೋಡೋದಾದರೆ ನಿಮಗೆ ಇದು 24 ಇಂಚ್ ಇದೆ ಗೈಸ್. ಓಕೆನಾ? 24 ಇಂಚ್ ಇದೆ ನೋಡ್ಬೋದು. ಇಲ್ಲಿ ಪರ್ಫೆಕ್ಟಾಗಿ ಹಿಂಗೆ ಇಟ್ಟೆ ಅಂದರೆ 23.5 ಇದೆ, 23.5 ಅಂತಲೇ ಹೇಳ್ಬೋದು. ಇಲ್ಲಿಂದ ಇಲ್ಲಿಗೆ ಇಡ್ತೀವಿ ಅಂತಂದರೆ 23.5 ಇದೆ. ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ 18 ಇದೆ. ಹಿಂಗೆ 18 ಇಂಚು, ಈಗೀಗೆ 23.5 ಇಂಚು. ಓಕೆನಾ? 23.5ಗೆ 24 ಇಂಚು ಅಂತಲೇ ಅನ್ಕೊಳ್ಳಿ. ಹಿಂಗಿಂದ 24 ಇಂಚು, ಹಿಂಗಿಂದ 18 ಇಂಚು. ಕನ್ಫ್ಯೂಸ್ ಆಗ್ಬಿಡಿ, ಯಾಕೆಂದರೆ ನಾರ್ಮಲ್ ಸೈಜಸ್ ಇದಿರೋದು, ಏನು ಚಿಕ್ಕದೇನು ಬರಲ್ಲ. ಇದೇನು ಚಿಕ್ಕದೇ ಬರುತ್ತಾ ಅಥವಾ ಹೆವಿ ದೊಡ್ಡದು ಬಂತು ಅಂದರೆ ಏನಾಗುತ್ತೆ ಗೊತ್ತಾ, ಲೂಸ್ ಆಗುತ್ತೆ. ನಾವು ಎಷ್ಟೇ ಟೈಟಾಗಿ ಎಳೆದು ಹಾಕಿದ್ರು ಕೂಡ ಲೂಸ್ ಆಗಿರುತ್ತೆ. ಅಷ್ಟು ಪರ್ಫೆಕ್ಟಾಗಿ ನಾವು ವರ್ಕ್ನ ಮಾಡೋದಕ್ಕಾಗಲ್ಲ, ಸ್ಪೀಡಾಗಿ ವರ್ಕ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬೋದು. ಇಲ್ಲಿ ಬಂದು ಇನ್ನೂ ಟೈಟ್ ಮಾಡಿಲ್ಲ ನಾನು ನೋಡಿ. ಇನ್ನೂ ಬೇಕಾದ್ರೆ ಎಳೆದು ಎಳೆದು ಟೈಟ್ ಮಾಡ್ಬೋದು. ಸುಮ್ಮನೆ ಜಸ್ಟ್ ನಿಮ್ಗೆ ತೋರ್ಸೋದಕ್ಕೆ ಅಂತ ನಾನು ಕ್ಲಿಪ್ನ ಹಾಕಿದ್ದೀನಿ. ಈ ರೀತಿ ನಾವು ಈ ರೀತಿ ಬೇಕಿದ್ರೆ ಮಾಡ್ಕೋಬೋದು ಆರಾಮಾಗಿ. ಆ ಸೈಡ್ ಕುತ್ಕೋದು ಆ ಸೈಡು ಮಾಡ್ಕೋಬೋದು, ಇಲ್ಲ ಆರಾಮಾಗಿದೆ. ಅಂದರೆ ಇಲ್ಲಿಂದ ನಾವು ಚೈನ್ ಸ್ಟಿಚ್ ಏನು ಒಂದು ಬ್ಯಾಕ್ ಡೀಪ್ ಏನಿರುತ್ತೆ ಅದನ್ನ ಇಲ್ಲಿಂದ ಮಾಡ್ಕೊಂಡು ಬರ್ತೀವಲ್ಲ, ಅವಾಗ ಸ್ವಲ್ಪ ಬಾಗಿಸ್ಕೊಂಡ್ವಿ ಈ ರೀತಿ ಸ್ವಲ್ಪ ಲೈಟಾಗಿ ಬಾಗಿಸ್ವಿ ಅಂದ್ರೆ ಈ ಶೋಲ್ಡರ್ ನೋವು ಬರೋದಿಲ್ಲ, ಆರಾಮಾಗಿ ವರ್ಕ್ನ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನಾವು ನೋಡಿ ಈ ರೀತಿ ಇಟ್ಟು ಇಲ್ಲಿಂದ ವರ್ಕ್ ಮಾಡೋದಕ್ಕೆ ಶುರು ಮಾಡಿ ಆ ಕಡೆ ಕುತ್ಕೊಂಡು ಕೂಡ ವರ್ಕ್ನ ಮಾಡ್ಬೋದು, ಇಲ್ಲ ಈ ಕಡೆ ತಿರುಗಿಸ್ಕೊಂಡು ಕೂಡ ವರ್ಕ್ನ ಮಾಡ್ಕೋಬಹುದು. ಹೆಂಗ್ ಬೇಕಾದ್ರೂ ಮಾಡ್ಬೋದು. ಈ ಕಾಟ್ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ, ಕಾಟ್ ತುಂಬಾ ದೊಡ್ಡದಾಗಿ ಹಾಕೊಂಡಿರ್ತೀವಿ. ಅವಾಗ ಏನಾಗುತ್ತೆ, ಈ ಒಂದು ಬ್ಯಾಕ್ ಶೇಪ್ ಏನಿರುತ್ತೆ ಸೆಂಟ್ರಲ್ ಇಲ್ಲೇ ಇರುತ್ತೆ, ಸೆಂಟ್ರಲ್ ನಾವು ಸ್ವಲ್ಪ ಕಷ್ಟ ಆಗುತ್ತೆ, ನಾವು ಬಗ್ಗಿ ಮಾಡ್ಬೇಕಾಗುತ್ತೆ ಕಾಟಲ್ಲಿ. ಬಟ್ ಇದು ಓಕೆ. ಇದು ಅಷ್ಟೇ ತುಂಬಾ ಇಷ್ಟ ಆದಂತಹ ಒಂದು ಸ್ಟ್ಯಾಂಡ್ ಇದು. ತುಂಬಾ ಜನ ತಗೊಳ್ತಾ ಇದ್ದೀರಾ, ತುಂಬಾ ಜನ ಗೊತ್ತಿದೆ ಸಖತ್ ಕಂಫರ್ಟಬಲ್ ಇದೆ ಈ ಒಂದು ಸ್ಟ್ಯಾಂಡ್ ಅಂತ. ಇದು ಎಷ್ಟೋ ಜನಕ್ಕೆ ಬ್ಯಾಕ್ ಪೇನ್ ಬರುತ್ತೆ ಅಂದ್ರೆ ಕೆಳಗಡೆ ಕುತ್ಕೊಂಡು ರೂಢಿ ಇರೋದಿಲ್ಲ ಅವ್ರಿಗೆ, ಮಂಡಿ ನೋವು ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ, ಆಗೋದಿಲ್ಲಪ್ಪ ಅಂತ ಹೇಳ್ತಾರೆ. ಅಂತ್ಯವ್ರಿಗೆ ಇದನ್ನ ಮಾಡಿರುವಂಥದ್ದು. ಇದು ಕೆಳಗಡೆ ಕುತ್ಕೊಂಡು ಮಾಡೋದಿಕ್ಕೆ, ಇದು ಚೇರ್ ಮೇಲೆ ಕುತ್ಕೊಂಡು ಮಾಡೋದಿಕ್ಕೆ ಅಷ್ಟೇ ವ್ಯತ್ಯಾಸ, ಇನ್ನೇನು ವ್ಯತ್ಯಾಸಗಳಿಲ್ಲ. ಬಟ್ ಇದು ಅಮೌಂಟ್ ಜಾಸ್ತಿ ಇದೆ ಗೈಸ್. ಇದು ಬಂದು ನಿಮಗೆ ಈ ಒಂದು ಸ್ಟ್ಯಾಂಡು ಹಾಗೆ ತೋರಿಸ್ಬಿಡ್ತೀನಿ ನೋಡಿ, ಇಲ್ಲೇ ಅಮೌಂಟ್ ಕೂಡ ಹೇಳ್ಬಿಡ್ತೀನಿ ನಾನು. ಇದಿಷ್ಟೇ ಕೊಟ್ಟಿರೋದು ಅದು. ಮತ್ತೆ ಇದು ನಿಮಗೆ ಈ ಸ್ಟ್ಯಾಂಡ್ ಜೊತೆ ಈ ಸ್ಟ್ಯಾಂಡ್ ಕೂಡ ಸಿಗ್ತಾ ಇದೆ. ಇದು ಬಂದ್ಬಿಟ್ಟು ನೀವು ಆರಾಮಾಗಿ ಇಲ್ಲೇ ಸೆಟ್ ಮಾಡ್ಕೋಬಹುದು. ಇದನ್ನ ರಿಮೂವ್ ಮಾಡಿದ್ರೆ ಇಲ್ಲೇ ಸ್ಕ್ರೂ ಏನಿರುತ್ತೆ ಅದಕ್ಕೆ ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಈ ಸ್ಕ್ರೂನ ಹಾಕಿ ಸೆಟ್ ಮಾಡ್ಕೊಂಡು ವರ್ಕ್ನ ಮಾಡುವಂಥದ್ದು. ನೋಡಿ, ಇಲ್ಲಿ ಎರಡು ಸೈಡ್ ಕೊಟ್ಟಿರ್ತಾರೆ. ನಾವು ಆರಾಮಾಗಿ ಈ ಸೈಡ್ ಮತ್ತೆ ಈ ಸೈಡು ಇದನ್ನ ಯಾವ ರೀತಿ ಸೆಟ್ ಮಾಡ್ತೀವಿ ಅದೇ ರೀತಿ ಇದನ್ನು ಕೂಡ ಇಲ್ಲಿಗೆ ಸೆಟ್ ಮಾಡ್ಬಿಟ್ಟು ಇಲ್ಲಿಗೆ ಫ್ರೇಮ್ನ ಹಾಕೊಂಡು ವರ್ಕ್ನ ಮಾಡುವಂಥದ್ದು. ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಈ ಒಂದು ಸ್ಟ್ಯಾಂಡ್ ಕೂಡ ಎಕ್ಸ್ಟ್ರಾ ಇರೋದ್ರಿಂದ. ಏನಾದ್ರು ಎಕ್ಸ್ಟ್ರಾ ಕೆಲಸ ಇತ್ತು ಅಕಸ್ಮಾತ್ ಇದಕ್ಕೆ ಆಲ್ರೆಡಿ ನಾವು ಬ್ಲೌಸ್ ಹಾಕ್ಬಿಟ್ಟು ವರ್ಕ್ ಮಾಡ್ತಾ ಇರ್ತೀವಿ, ಅರ್ಧ ವರ್ಕ್ ಮಾಡ್ತಾ ಇರ್ತೀವಿ, ಇನ್ನೊಂದು ಯಾವುದೋ ಎಮರ್ಜೆನ್ಸಿ ಇರುತ್ತೆ, ಸ್ಲೀವ್ಸ್ ಏನೋ ಮಾಡೋದಿರುತ್ತೆ, ಏನೋ ಬೇರೆ ಆಲ್ಟ್ರೇಷನ್ ವರ್ಕ್ಗಳು ಇರ್ತವೆ. ಅವಾಗ ನಾವು ಇದನ್ನ ಜಸ್ಟ್ ಇದನ್ನ ಹಾಗೆ ರಿಮೂವ್ ಮಾಡಿ ಇದನ್ನ ತೆಗೆದು ಹಾಕೊಂಡು ವರ್ಕ್ ಮಾಡಿ ಕಂಪ್ಲೀಟ್ ತೆಗೆದು ಇದನ್ನ ಕ್ವಿಕ್ ಆಗಿ ನಾವು ಅಟ್ಯಾಚ್ ರೆಡಿ ಮಾಡ್ಕೋಬಹುದು, ಜಾಯಿನ್ ಮಾಡ್ಕೋಬಹುದು. ಓಕೆನಾ? ನೋಡಿದ್ರಲ್ಲ, ಅಂದ್ರೆ ಇವಾಗ ನಿಮ್ಗೆ ಏನೇನ್ ಬರುತ್ತೆ ಅಂತ ಇಲ್ಲಿ ಹೇಳ್ಬಿಡ್ತೀನಿ. ಇಲ್ಲೇನ್ ನೋಡ್ತಾ ಇದ್ದೀರಾ, ಈ ಸ್ಟ್ಯಾಂಡ್ ಜೊತೆ ಈ ರೌಂಡ್ ಸ್ಟ್ಯಾಂಡ್ ಕೂಡ ಸಿಗ್ತಾ ಇದೆ. ಈ ಒಂದು ಬಾಕ್ಸ್ ಸ್ಟ್ಯಾಂಡ್ ಹಾಗೆ ರೌಂಡ್ ಸ್ಟ್ಯಾಂಡ್ ಹಾಗೆ ಎರಡು ಬಾಕ್ಸ್ ಕ್ಲಿಪ್ ನಿಮಗೆ 2000 ರೂಪಾಯಿಗೆ ಸಿಗ್ತಾ ಇದೆ. ಓಕೆ, ಹಾಗೆ ಡೆಲಿವರಿ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಇವಾಗ ಹೇಳ್ತಾ ಇದ್ದೀನಿ, ಡೆಲಿವರಿ ಚಾರ್ಜಸ್ ಇದ್ರ ಜೊತೆನೇ ಇನ್ಕ್ಲೂಡ್ ಇರೋದಿಲ್ಲ, ಸಪ್ರೇಟ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಿದ್ರು ಕೊರಿಯರ್ ಮಾಡ್ಕೊಡ್ತೀನಿ. ನಿಮಗೆ ಬೇಕಿದ್ದಲ್ಲಿ ಕ್ವಿಕ್ಕಾಗಿ ಆರ್ಡರ್ನ ಮಾಡ್ಕೋಬೇಕು, ಯಾಕೆಂದರೆ ಕಡಿಮೆ ತರಿಸ್ತೀನಿ, ತುಂಬ ದಿನದಿಂದ ಕೇಳ್ತಾ ಇದ್ರಿ. ಓಕೆ ಗೈಸ್, ಇವಾಗ ತಾನೇ ಅದೇ ಮೆಟೀರಿಯಲ್ಸ್ ಎಲ್ಲ ಬಂತು, ಹಾಗೆ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡೆ. ಇನ್ನೊಂದಷ್ಟು ಡಿಪ್ ಅಂದರೆ ನ್ಯೂ ಕಲೆಕ್ಷನ್ ಬಂದಿದೆ, ಅದನ್ನು ಕೂಡ ವಿಡಿಯೋ ಎಂಡೆಲ್ಲ ಹಾಕ್ತೀನಿ ನಾನು. ಇನ್ನು ಮಿಕ್ಕಿದ್ದೆಲ್ಲ ಸೇಮ್ ಕಾಟಲ್ಲಿ ಇದೆ, ನಿಮಗೆ ಗೊತ್ತಿದೆ ಕಾಟಲ್ಲಿ ಏನೇನು ಮೆಟೀರಿಯಲ್ಸ್ ಇದೆ ಅಂತ. ಸಾಕಷ್ಟು ಮೆಟೀರಿಯಲ್ಸು ಅಲ್ಲಿ ಸಿಗಲ್ಲ, ಕಂಪ್ಲೀಟಾಗಿ ಎಲ್ಲ ಮೆಟೀರಿಯಲ್ಸು ಕೂಡ ಹಾಕಿದ್ದೀನಿ. ಕಾಟಲ್ಲಿ ಒಂದ್ಸಲ ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನೇನು ಮೆಟೀರಿಯಲ್ಸ್ ಇದೆ ಅಂತ. ಇನ್ನು ಯಾವ ರೀತಿಯಿಂದ ಪರ್ಚೇಸ್ ಮಾಡೋದು ಅಂತ ಒಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ಒಂದು ನಂಬರ್ಗೆ ಆಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು, ನಿಮಗೆ ಒಂದು ಕ್ಯಾಟಲಾಗ್ ಲಿಂಕ್ ಬರುತ್ತೆ. ಓಕೆನಾ? ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರಾಡಕ್ಟ್ದು ಎಲ್ಲ ಲೀಸ್ಟೇ ಇರುತ್ತೆ, ಅಂದರೆ ಮೆಟೀರಿಯಲ್ಸ್ ಫೋಟೋಸ್ ಇರುತ್ತೆ, ಅದ್ರ ಪಕ್ಕದಲ್ಲೇ ರೇಟ್ ಇರುತ್ತೆ, ಎಷ್ಟು ಗ್ರಾಮ್ಗೆ ಏನು, ಬಂಚಸ್ಗೆ ಎಷ್ಟು ಅಂತೆಲ್ಲ ರೇಟ್ ಇರುತ್ತೆ, ಅದನ್ನ ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ? ಓಕೆ ಗೈಸ್, ಇವಾಗ ಇದೆಲ್ಲ ಹಾಗಾಗೇ ಬಿದ್ದಿದೆ, ಎಲ್ಲದನ್ನು ನೀಟಾಗಿ ಜೋಡಿಸ್ಬೇಕು ಇವಾಗ ನಾನು. ಓಕೆ, ಈಗ ಒಂದು ವಿಡಿಯೋನ ಮಾಡಿಬಿಡೋಣ ನಿಮಗೆ. ಒಂದಷ್ಟು ಜನ ಫೋನ್ ಮಾಡಿದರು, ಪಾಪ ನಂಬರ್ಗಳು ಮಿಸ್ ಆಗಿಬಿಟ್ಟಿದೆ ನನಗೆ. ಅಂದರೆ ಇದೇ ನಂಬರಿಂದ ಫೋನ್ ಮಾಡಿದ್ರು, ಇವರೇ ಕೇಳಿದರು ಅಂತ ಖಂಡಿತ ಕಂಡುಹಿಡಿಯೋಕ್ಕಾಗಲ್ಲ. ಆ ರೀಸನ್ಗೆ ಯೂಟ್ಯೂಬ್ಗೆ ಹಾಕಿದ್ರೆ ಖಂಡಿತ ಅವರು ಪರ್ಚೇಸ್ ಮಾಡ್ತಾರೆ ಅಂದ್ಬಿಟ್ಟು ಹಾಕಿದ್ದೀನಿ. ತುಂಬ ಜನದಿಂದ ಕೇಳ್ತಾನೆ ಇದ್ರು, ನನಗೂ ಕೂಡ ತರಿಸ್ಬೇಕು ಅನ್ನೋದು ಆಸೆ ಇತ್ತು. ಇವಾಗ ತರಿಸಿ ನಾವೊಂದು ವರ್ಕ್ನ ಮಾಡಿದ್ದೀನಿ, ಇಲ್ಲಿ ನೋಡ್ತೀನಿ, ತೋರಿಸ್ತೀನಿ ನಿಮಗೆ. ಚೈನ್ ಸ್ಟಿಚ್ ಹಾಕ್ಬಿಟ್ಟು ಒಂದು ಲೀಫ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಏನಿಲ್ಲ, ಆರಾಮಾಗಿ ಮಾಡ್ಬೋದು ಅಂತ ಅನ್ನಿಸ್ತು. ಅಂದರೆ ನಮ್ಗೆ ಹೆಂಗೆ ಬೇಕು ಹಂಗೆ ಸೆಟ್ ಮಾಡ್ಕೋಬೋದಲ್ವಾ, ನಾವು ಯಾವ ಚೇರ್ ಮೇಲೆ ಬೇಕಿದ್ರೂ ಕುತ್ಕೊಂಡು ಆರಾಮಾಗಿ ಮಾಡ್ಬೋದು. ಹಾಗಾಗಿ ಏನೂ ಕಷ್ಟ ಅನ್ಸೋದಿಲ್ಲ, ಮಂಡಿ ನೋವೆಲ್ಲ ಬರೋದಿಲ್ಲ. ನಮ್ಮ ಅಂಗಡಿನ ಕ್ಲೀನ್ ಮಾಡ್ಕೊಡೋಳು ಇವಳೇ ಪ್ರತಿದಿನ ಪ್ರತಿದಿನ ಪಾಪಚ್ಚಿ ನನ್ನ ಅಂಗಡಿನ ಕ್ಲೀನ್ ಮಾಡಿಕೊಡುತ್ತೆ. ಗೈಸ್, ಅಂಗಡಿ ಅಂತೂ ಎಷ್ಟು ಕ್ಲೀನ್ ಮಾಡಿದ್ರು ಅಂಡ್ಕೊಳ್ತಾನೇ ಇರುತ್ತೆ. ಟೈಲರಿಂಗ್ ಕ್ಲಾಸ್ನವ್ರು ಬರ್ತಾರೆ, ಈ ಕಡೆ ಆರಿವರ್ಕ್ ಕ್ಲಾಸ್ನವ್ರು ಬರ್ತಾರೆ, ಈ ಕಡೆ ಎಂಬ್ರಾಯ್ಡ್ರಿ ಅವ್ರು ಬರ್ತಾರೆ. ಹಾಗಾಗಿ ಎಷ್ಟು ಕಸ ಗುಡಿಸಿ ಕ್ಲೀನ್ ಮಾಡಿ ಪ್ರತಿದಿನ ಹಿಂಗೆ ಗಲೀಜಾಗ್ತಾನೆ ಇರುತ್ತೆ. ಹಾಗಾಗಿ ಪಾಪ ನಮ್ಮ ಪುಟ್ಟ ಒಂದೊಂದ್ಸಲ ಬರ್ತಾಳೆ ಸಂಜೆ ಮೇಲೆ, ಎಲ್ಲರೂ ಹೋದ್ಮೇಲೆ ಸಂಜೆ ಮೇಲೆ ಬಂದು ಮ್ಯಾಮ್ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಡ್ತಾಳೆ. ಆದರೆ ಬಿಟ್ಟಿ ಅಂತೂ ಮಾಡಲ್ಲ, ದಿನಕ್ಕೆ 10 ರೂಪಾಯಿ ಕೇಳ್ತಾಳೆ. 10 ರೂಪಾಯಿ ಕೊಡ್ಬೇಕು ನೀವು ಕ್ಲೀನ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಹಿಂಗೆ ಕ್ಲೀನ್ ಮಾಡ್ತಾಳೆ. ಅದು 10 ರೂಪಾಯಿಗೋಸ್ಕರ ಕ್ಲೀನ್ ಮಾಡೋದು, ಇಲ್ಲಾಂದರೆ ನೀನೇ ಮಾಡ್ಕೊ ಅಂತ ಮೆಲ್ಲಿಗೆ ನನ್ನ ಅಂಗಡಿ ದಿಕ್ಕು ತಿರುಗು ನೋಡಲ್ಲ ಅವ. ನೋಡಿ ಎಷ್ಟು ಚಂದ ಕ್ಲೀನ್ ಮಾಡ್ಕೊಬರ್ತೈತೆ ಕೂಸು ನೋಡಿ. ಅಲ್ಲಿ ಫಾಲ್ದು ಕವರ್ ಐತೆ ನೋಡು ಅಲ್ಲಿ ಮಷಿನ್ ಕೆಳಗಡೆ. ಮಷಿನ್ ಮೇಲಿರೋ ಅಷ್ಟು ಬಟ್ಟೆನ ಇವಾಗ ಸ್ಟಿಚ್ ಮಾಡಿ ಮುಗಿಸ್ಬಿಟ್ಟು ಹೋಗ್ಬೇಕು. ಇವತ್ತು ಸಂಡೇ, ಯಾರೂ ಇಲ್ಲ ಕ್ಲಾಸ್ನವರು. ಹಂಗಾಗಿ ನಾನೀಗ ಇಲ್ಲೆಲ್ಲ ಜೋಡಿಸ್ಬಿಟ್ಟಿದ್ದೀನಿ ಕೊರಿಯರ್ದು ಬಾಕ್ಸ್ ಎಲ್ಲ. ಮತ್ತು ಸ್ಕ್ರೀನ್ ಬಿಟ್ಟಿದ್ದೀನಲ್ಲ, ಅದ್ರ ಹಿಂದ್ಗಡೆ ಏನು ಇಟ್ಟಿದ್ದಾರೆ ನಂದಿನಿ ಅವರು ಅಂತ ಮೇ ಬಿ ನಿಮ್ಮೆಲ್ರಿಗೂ ಕುತೂಹಲ ಇರ್ಬೋದು. ಎಲ್ಲ ಮೆಟೀರಿಯಲ್ಸ್ ತುಂಬಿದ್ದೀನಿ ಗೈಸ್, ಎಲ್ಲ ಗಬ್ ಗಬ್ಬ ಕಾಣಿಸ್ರೆ ಚೆನ್ನಾಗಿರಲ್ಲ ಅಂತ ಬಟ್ಟೆ, ಹಾಗೆ ಮೆಟೀರಿಯಲ್ಸ್ ಎಲ್ಲದನ್ನು ಆ ಸ್ಕ್ರೀನ್ ಹಿಂದೆಗಡೆ ತುಂಬಿದೆ, ಎಲ್ಲ ಬಾಕ್ಸ್ ಬಾಕ್ಸಲ್ಲಿ ತುಂಬಿಟ್ಟಿದ್ದೀನಿ. ಈಗ ಸದ್ಯಕ್ಕೆ ಹಿಂಗೆ ನನ್ನ ಅಂಗಡಿ ಈ ರೀತಿ ಕಾಣಿಸುತ್ತೆ. ಇಲ್ಲೆರಡು ಮಿಷಿನ್ ಇದೆ, ಅಲ್ಲೆರಡು ಮಷಿನ್ ಇದೆ, ಅಲ್ಲೆರಡು ಮಷಿನ್ ಇದೆ. ಇದು ಕಟಿಂಗ್ ಟೇಬಲು, ಅಲ್ಲೊಂದು ಕಟಿಂಗ್ ಟೇಬಲ್ ಇದೆ. ಹಿಂಗೆ ಇದು ಜಸ್ಟ್ ಐರನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇಟ್ಕೊಬಿಟ್ಟಿದ್ದೀನಿ. ಇದ್ರಲ್ಲಿ ಕಟ್ ಮಾಡಲ್ಲ. ಆ ಒಂದು ಕಟಿಂಗ್ ಟೇಬಲ್ ಇದೆಯಲ್ಲ, ದೊಡ್ಡದಾಗಿದೆ ಅದು, ದೊಡ್ಡದಾಗಿದೆ ಆ ಕಟಿಂಗ್ ಟೇಬಲು, ಅದ್ರಲ್ಲಿ ಕಟ್ ಮಾಡ್ಕೋತೀನಿ. ಸ್ಟೂಡೆಂಟ್ಸ್ ಎಲ್ಲರೂ ಬಂದಾಗ ಇಲ್ಲೇ ತುಂಬ ದೊಡ್ಡದಾಗಿದೆ ಇದು ಜಾಗ, ಹಾಗಾಗಿ ಇಲ್ಲೇ ಕಟ್ ಮಾಡಿಸ್ತಾ ಇರ್ತೀನಿ. ಓಕೆ, ನಮ್ಮ ಪುಟ್ಟ ಕ್ಲೀನ್ ಮಾಡಿದ್ಲು ನೋಡಿ, ಎಷ್ಟು ಚಂದ ಕ್ಲೀನ್ ಮಾಡಿದ್ಲು ಎಲ್ಲದು. ಇದೆಲ್ಲ ತಳ್ಳಿಬಿಡೋಣ.
ನೋಡಿ, ನಾನು ಅವಾಗ ಹೇಳ್ದಂಗೆ ಈ ರೀತಿ ಚೇರ್ ಇದೆ, ಈ ರೀತಿ ಚೇರ್ ಇದೆ, ಮತ್ತು ಅದು ತುಂಬ ಚಿಕ್ಕದಿದೆ ಚೇರು. ಅಂದರೆ ಯಾವ ಚೇರ್ ಮೇಲೆ ಬೇಕಾದ್ರೂ ಮಾಡ್ಕೊಬೋದು. ನಾನು ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿ ಚೇರು, ಮರದ ಚೇರ್ ಇದು. ಇದು ಯಾವಾಗ ಗೊತ್ತಾ, ಇದು 13 ವರ್ಷದ ಹಿಂದೆ ನಮ್ಮ ಅತ್ತೆ ನನಗೆ ಅಂತ ಮಾಡಿಸ್ಕೊಬಂದಿದ್ರು. ಮರದ್ರು ಅಂದರೆ ಪ್ಲಾಸ್ಟಿಕ್ ಮೇಲೆಲ್ಲ ಕುತ್ಕೊಂಡ್ರೆ ಬೆನ್ನು ನೋವು ಬರುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡಿಸ್ಕೊಬಂದ್ರೆ ಚೆನ್ನಾಗಿರುತ್ತೆ ಅಂತ ನಾನು 13 ವರ್ಷಗಳ ಹಿಂದೆ ಈ ಮಷಿನ್ ತೊಗೊಂಡಿದ್ದ. ಪುಟಾಣಿ ಮಷಿನ್, ನಾರ್ಮಲಾಗಿ ಸುಮ್ಮನೆ ಮನೆ ಹತ್ರ ನಾನೇ ಸ್ಟಿಚ್ ಮಾಡೋದಕ್ಕೆ, ನನಗೆ ಬಟ್ಟೆಗಳನ್ನ ನಾನೇ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಅಂತ ಇದು ತೊಗೊಂಡಿದ್ದೆ. ಅದು ಈ ಥರದ್ದೊಂದು ಚೇರ್ ಮೇಲೆ ಕುತ್ಕೊಂಡು ಸ್ಟಿಚ್ ಮಾಡ್ಕೊಳ್ವೆ, ಬ್ಯಾಕ್ ಪೇನ್ ಬರುತ್ತೆ ಅಂದ್ಬಿಟ್ಟು ನಮ್ಮ ಅತ್ತೆ ಏನು ಮಾಡಿದ್ರು, ಈ ಥರ ಈ ಚೇರ್ನ ಮಾಡಿಸ್ಕೊಟ್ರು. ಚೆನ್ನಾಗಿದೆ ಅಲ್ಲ? ಅಂದರೆ ಇವಾಗೂ ಸ್ಟಿಚಿಂಗ್ ಮಾಡಿದ್ರೆ ಈ ಚೇರ್ ಮೇಲೆ ಕುತ್ಕೊಂಡು ನಾನು ಸ್ಟಿಚಿಂಗ್ ಮಾಡಿದ್ರು, ಎಂಬ್ರಾಯ್ಡ್ರಿ ಮಾಡಿದ್ರು ಅಷ್ಟೇ, ಈ ಚೇರ್ ಮೇಲೆ ಕುತ್ಕೊಂಡು ಎಂಬ್ರಾಯ್ಡ್ರಿ ಮಾಡ್ಕೊಳ್ಳೋದು ಹಂಗೆ. ಸ್ವಲ್ಪ ಏನಾದ್ರು ವಿಶ್ರಾಂತಿ ಬೇಕಂದ್ರೆ ಆ ಚೇರ್ ಮೇಲೆ ಕುತ್ಕೋತೀನಿ, ಆರಾಮಾಗಿ ಕೂಲಾಗಿ ಏನಾದರೂ ಎಲ್ಲ ಮೆಟೀರಿಯಲ್ಸ್ ತೊಗೊಂಡು ಪ್ಯಾಕಿಂಗ್ ಮಾಡ್ತಾ ಇರ್ತೀನಲ್ಲ, ಪ್ಯಾಕಿಂಗ್ ಮಾಡುವಾಗ ಆಲ್ಮೋಸ್ಟ್ ನಿಂತ್ಕೊಂಡೇ ಪ್ಯಾಕಿಂಗ್ ಮಾಡ್ತೀನಿ ಗೈಸ್, ಕುತ್ಕೊಂಡೆಲ್ಲ ಮಾಡೋದಕ್ಕಾಗಲ್ಲ. ಕುತ್ಕೊಂಡು ಮಾಡೋಣ ಅಂತಂದ್ರೆ ಕೆಲವೊಂದು ಟೈಮ್ ರಿಲ್ಯಾಕ್ಸ್ ಮಾಡ್ಬೇಕಂದಾಗ ಆ ಚೇರ್ ಮೇಲೆ ಕುತ್ಕೊಳ್ಳೋದು ಅಷ್ಟೇ. ಅದು ಬಿಟ್ಟರೆ ಹೀಗೆ ಇದು ನೋಡಿದ್ರಲ್ಲ, ನಿಜ ನನಗೂ ತುಂಬ ಇಷ್ಟ ಆಯ್ತು ಇದು. ತಗೊಳ್ಳಿ ಆರಾಮಾಗಿ, ಯಾರಿಗೆ ಬೇಕು ಅವರು ತೊಗೋಬೋದು. ನೋಡಿ, ನಾನಿಲ್ಲಿ ಜಸ್ಟು ಚೈನ್ ಸ್ಟಿಚ್ ಹಾಕಿದ್ದೀನಿ, ಸಿಲ್ಕ್ ಥ್ರೆಡ್ಡು ಹಾಗೆ ಜರಿ ಥ್ರೆಡ್ಡಿಂದ ಒಂದು ಸುಮ್ಮನೆ ಲೀಫ್ ಹಾಕಿದ್ದೀನಿ. ಹಾಕ್ಬೋದು ಆರಾಮಾಗಿ, ಏನಿಲ್ಲ. ಸ್ಲೀವ್ಸ್ ಬಂದ್ಬಿಟ್ಟು ಮನೇಲಿದೆ, ಅದನ್ನ ಅಂದರೆ ಫ್ರಂಟು ಬ್ಯಾಕ್ ಆಗಿದೆ, ಮನೇಲಿ ಸ್ಲೀವ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ, ಅದನ್ನ ತಂದು ಇಲ್ಲೇ ಹಾಕೋತೀನಿ, ಇಲ್ಲೇ ಹಾಕೊಂಡು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಿಮಗೆ ಐಟಮ್ಸ್ ಬೇಕು ಅಂದರೆ ಆರಿ ಮೆಟೀರಿಯಲ್ಸ್ಗೆ ಹಾಗೆ ಟೈಲರಿಂಗಿಗೆ ಮಷಿನ್ ಎಂಬ್ರಾಯ್ಡ್ರಿಗೆ ಐಟಮ್ಸ್ ಬೇಕು ಅಂದರೆ ಸಾಕಷ್ಟು ಐಟಮ್ಸ್ನ ತರಿಸಿ ನಾನು ಕಾರ್ಟಲ್ಲಿ ಹಾಕಿದ್ದೀನಿ ಗೈಸ್, ನೋಡ್ಕೋಬೋದು ನೀವು ಹೋಗಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಜಿಪ್ ಕೂಡ ತರಿಸಿದ್ದೀನಿ. ರೀಸೆಂಟಾಗಿ ನಮ್ಮ ಕಸ್ಟಮರ್ ಒಬ್ಬರು ಕೇಳಿದರು, ಹಾಗಾಗಿ ಜಿಪ್ ಕೂಡ ತರಿಸಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಕೇಲ್ ಕೂಡ ತರಿಸಿದ್ದೀನಿ. ಇದು ನಾವು ಸ್ಲೀವ್ಸ್ ಸ್ಕೇಲ್ ಇದು. ಎಷ್ಟೋ ಜನಕ್ಕೆ ಸ್ಲೀವ್ಸ್ ಶೇಪ್ನ ನೀಟಾಗಿ ಹಾಕೋದಿಕ್ಕೆ ಬರೋದಿಲ್ಲ, ಆವಾಗ ಈ ರೀತಿ ಒಂದು ಸ್ಕೇಲ್ ತುಂಬ ಯೂಸ್ ಆಗುತ್ತೆ. ಆ ಶೇಪ್ ಏನು ಹಾಕೋದಿಕ್ಕೆ ಬರಲ್ಲ ಅವ್ರಿಗೆ, ತುಂಬ ಚೆನ್ನಾಗಿದೆ ಈ ಸ್ಕೇಲ್ ಕೂಡ. ಹಾಗೆ ಜರ್ದೋಸಿ ಸಿಲ್ವರ್ ಕಲರಲ್ಲಿ ತರಿಸಿರಲಿಲ್ಲ, ಗೋಲ್ಡು ಕಾಫರ್ ಆ ಕಲರಲ್ಲೆಲ್ಲ ಜರ್ದೋಸಿ ಇತ್ತು. ಓಕೆ, ಫೈನಲಿ ಸಿಲ್ವರ್ ಕಲರ್ ಜರ್ದೋಸಿ ಕೂಡ ಬಂದಿದೆ. ತುಂಬ ಕಸ್ಟಮರ್ ಹುಡುಕ್ತಾ ಇದ್ರು, ಬೇರೆ ಕಡೆ ಹುಡುಕ್ತಾ ಇದ್ದೀನಿ ಸಿಗ್ತಾ ಇಲ್ಲ ತರಿಸಿ ಅಂತ. ನಾನು ಕೂಡ ಈಗ ಫೈನಲಿ ತರಿಸಿದ್ದೀನಿ. ಒಂದಿಷ್ಟು ಕಸ್ಟಮರ್ಗೆ ನಾನು ಹೊರಗಡೆಯಿಂದ ಕೂಡ ತಂದು ಹಾಕಿದ್ದೆ. ಓಕೆ, ಇಂಟ್ರೆಸ್ಟ್ ಇದ್ದವರು ಒಂದು ಸಲ ಕಾರ್ಟ್ಗೆ ವಿಸಿಟ್ ಕೊಡಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ನಾನು ಬ್ಯಾಕ್ ಡಿಸೈನ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಅದನ್ನ ತೆಗೆದು ಇನ್ನೂ ಇತ್ಲಾಗಾದಂಗೆ ಹಾಕ್ಕೊಂಡು ಅಲ್ಲಿ ಫ್ರಂಟ್ನ ಕೂರಿಸ್ಕೊಂಡೆ, ಓಕೆನಾ. ಇವಾಗ ಬ್ಯಾಕಲ್ಲಿ ನೋಡ್ತಾ ಇರ್ಬೋದು, ಡಿಸೈನ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ, ಅಂದರೆ ಏಟ್ ಬೀಳೋದಿಲ್ಲ. ಯಾಕೆಂದರೆ ಕ್ಲಿಪ್ನ ನೋಡಿ ನಾನು ಸೆಂಟರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಡ್ತು ದೊಡ್ಡದಿದೆ, ಎರಡು ಕ್ಲಿಪ್ ಕೂತ್ಕೊಂಡ್ರು ಓಕೆನೇ, ಓಕೆನಾ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೊಂದು ಕ್ಲಿಪ್ ಹಾಕ್ಕೊಂಡೆ, ನೆಕ್ಸ್ಟು ಸೆಂಟ್ರಿಗೆ ಬರೋಂಗೆ ಮಾಡಿಕೊಂಡು ಇಲ್ಲೆರಡು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಈ ಸೆಂಟರಲ್ಲಿ 3 ಕ್ಲಿಪ್ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ಎರಡು ಕ್ಲಿಪ್ ಕೂತ್ಕೋತಾ ಇದೆ ಅಂದ್ರೂ ಓಕೆನಾ, ನೀಟಾಗಿ ಕೂರಿಸ್ಕೊಳ್ಳಿ, ಓಕೆನಾ. ಅವಾಗ ಏನಾಗುತ್ತೆ, ನಮಗೆ ಈ ಬೀಡ್ ಮೇಲೆ ಯಾವುದೇ ರೀತಿ ಒಂದು ಕ್ಲಿಪ್ ಕೂರೋದಿಲ್ಲ, ಅದು ಸಪ್ರೇಟ್ ಇರುತ್ತೆ ಅದು ನೀಟಾಗಿ, ಓಕೆನಾ. ಈ ಒಂದು ಬೀಡ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಈ ರೀತಿ ಕೂರಿಸಿದ್ದೀನಿ ಅಂತ ಅಂದ್ಬಿಟ್ಟು, ಓಕೆನಾ? ಆವಾಗ ನಾವು ಇನ್ನು ಇತ್ಲಾಗದಂಗೆ ತಗೊಂಡು ನೀಟಾಗಿ ಎಳೆದು ಹಾಕೊಂಡ್ವಿ ಅಂತಂದರೆ ಫ್ರಂಟ್ ರೆಡಿ ಆಗುತ್ತೆ. ಇವಾಗ ಉದಾಹರಣೆಗೆ ಫ್ರಂಟ್ ಬಂದ್ಬಿಟ್ಟು ಎಲ್ಲರೂ 7 ಇಡ್ಸ್ಕೋತಾರೆ, 7 ಇಂಚ್ ಇಡ್ಸ್ಕೋತಾರೆ ಆ ಒಂದು ಡೀಪ್ನ. ಇದು ಬಂದು 10, 11 ಈ ರೀತಿ ಇರುತ್ತೆ ಈ ಡೀಪು, ಬ್ಯಾಕ್ ಡೀಪು. ಆವಾಗ ನಮಗೆ ಫ್ರಂಟು ಬ್ಯಾಕು ಒಟ್ಟಿಗೆ ಕುತ್ಕೊಂಡು ಬಿಡುತ್ತೆ. ಆರಾಮಾಗಿ ನಾವು ಒಟ್ಟಿಗೆ ಮಾಡ್ಕೊಂಡು ಬಿಡ್ಬೋದು ಒಂದೇ ಸಲ ಹಾಕೊಂಡು ಕ್ಲಿಪ್ನ. ಏನಾದರೂ ಹೆವಿ ಡೀಪ್ ಆಯಿತು ಅಂದರೆ ಈ ರೀತಿ ತೆಗೆದು ಮಾಡಿಕೊಂಡು ಆ ರೀತಿ ಪ್ರಿಂಟ್ನ ಕೂಡ ಮಾಡ್ಕೋಬೋದು. ಸೈಡಲ್ಲಿ ಕೂಡ ಮಾಡ್ಕೋಬೋದು. ಅಂದರೆ ಸೈಡಲ್ಲಿ ಅಂತಂದರೆ ಇದು ತುಂಬ ಹೆವಿ, ಅಳತೆ ಸ್ವಲ್ಪ ದೊಡ್ಡದಿರೋದ್ರಿಂದ ನನಗೆ ಸೈಡಲ್ಲಿ ಮಾಡ್ಕೊಳ್ಳೋದಕ್ಕಾಗಲ್ಲ ಅನ್ನೋ ರೀಸನ್ಗೆ ನಾನು ಸ್ವಲ್ಪ ಈ ಕಡೆ ತೆಗೆದು ಆ ಕಡೆ ಹಾಕೊಂಡಿದ್ದೀನಿ. ತುಂಬ ಈಸಿ, ಜಸ್ಟ್ 5 ನಿಮಿಷದಲ್ಲಿ ನಾವು ಕ್ಲಿಪ್ನ ಆರಾಮಾಗಿ ಹಾಕೋಬೋದು. ಇದು ತುಂಬ ಟೈಮ್ ತೊಗೊಳುತ್ತೆ ಅಂತ ಏನಿಲ್ಲ, ಜಸ್ಟ್ 5 ನಿಮಿಷದಲ್ಲಿ ಕೆಲಸ ಮುಗಿಯುತ್ತೆ, ಓಕೆನಾ? ಮನಸ್ಸಿದ್ದರೆ ಮಾರ್ಗ. ಖಂಡಿತ ಯಾರು ಬೇಕಿದ್ರೂ ಈ ವರ್ಕ್ನ ಕಲಿಬೋದು ಗೈಸ್. ತುಂಬ ಸಿಂಪಲ್ ವರ್ಕ್ ಇದು, 2 ದಿನದಲ್ಲಿ ಕಂಪ್ಲೀಟ್ ಮಾಡ್ಬೋದು ನಾವು. ಎಲ್ರಿಗೂ ಆಸೆ ಇದ್ದೇ ಇರುತ್ತೆ ನಾವು ಕೂಡ ಈ ರೀತಿ ವರ್ಕ್ ಮಾಡಬೇಕಂತ ಹೇಳ್ಬಿಟ್ಟು. ಆನ್ಲೈನ್ ಕ್ಲಾಸಸ್ ಕೂಡ ಇದೆ, ಖಂಡಿತ ನೀವು ಕಲಿಬೋದು ಆನ್ಲೈನ್ ಕ್ಲಾಸಲ್ಲಿ. ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ. ಗೈಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you, take care, bye bye.